Hello, welcome to Rohini Workshop friends. ಇವತ್ತು ಇಯರ್
ಕಿಟ್ಟಿ ಪಾರ್ಟಿ ಮಾಡುವ ಅಂತ
ಏನು ಫುಡ್ ಎಲ್ಲ ತೊಗೊಳ್ತೀವಿ ಅನ್ನೋದು ನೋಡೋಣ ಬನ್ನಿ. ಯಾರೆಲ್ಲ ಸೇರ್ತೀವಿ ಅಂತ ನೋಡುವ. ನೋಡಿ, ಆಲ್ರೆಡಿ ತಂಗಿ ರೆಡಿ ಇದ್ದಾರೆ, ಅಮ್ಮ ಅವರು ಬರ್ತಾ ಇದ್ದಾರೆ. ಸೊ ಇಯರ್ ಎಂಡ್ ಪಾರ್ಟಿ ಮಾಡುವ.
ನಾವು ಮನೆಯಿಂದ ಬಂದು ಹೊರಟು ಬಂದಿದ್ದಂತಹ ಸ್ಥಳ ಚಿಚ್ಚಿಕಟ್ಟೆ ಅಂತ ಹೊಸ ಹೋಟೆಲ್ ಇದು. ಹೋಮ್ಲಿ ಫುಡ್ಡು ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಮೊದಲ ಸಾರಿ ಟೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ರಶ್ ಇತ್ತು ನಾವು ಬಂದಾಗ. ತ್ರೀ ಅವರ್ಸ್ ವೆಯ್ಟ್ ಆದಮೇಲೆ ಫ್ರೀ ಆಯಿತು. ಇನ್ನು ಅಕ್ಕ, ನಾನು, ತಂಗಿ, ದೊಡ್ಡಮ್ಮ, ಅಮ್ಮ ಎಲ್ಲ ಬಂದ್ವಿ. ಕೋ ಇನ್ಸಿಡೆಂಟ್ಲಿ ಅಕ್ಕ ನಾನು ಒಂದೇ ಥರ ಬಟ್ಟೆನ ಹಾಕಿದ್ವಿ. ಅದಂತೂ ಮಿರಾಕಲ್ ಅಂತಲೇ ಹೇಳ್ಬೋದು, ಹಾರ್ಟ್ ಟು ಹಾರ್ಟ್ ಕನೆಕ್ಷನ್ ಅಂತಲೇ ಹೇಳ್ಬೋದು.
ಒಂಟಿ ಕೂರಿಸ್ಬಿಟ್ಟಾರೆ ನನ್ನ ನಾನು
ಸೊ ಫುಡ್ ಆರ್ಡ್ರ್ ಮಾಡಿದ್ದೀವಿ. ಏನೆಲ್ಲ ತಿಂದ್ವಿ ಅಂತ ಹೇಳ್ತೀನಿ ಒಂದ್ಸರಿ. ಶಾವಿಗೆ, ನಾಟಿ ಕೋಳಿ ಸಾಂಬಾರು, ಜೊತೆಗೆ ಕೀಮಾ ಸಾಂಬಾರು, ಅದ್ರ ಜೊತೆಗೆ ಅಮ್ಮರು ಒಂದು ಮಟನ್ ಮಿಲ್ಸ್ ತೊಗೊಂಡ್ರು. ಆಮೇಲೆ ಬಿರಿಯಾನಿ ಟೇಸ್ಟ್ ಮಾಡಿದ್ರು, ಜೊತೆಗೆ ತಲೆಮಾಂಸ ಕೂಡ ಟೇಸ್ಟ್ ಮಾಡಿದ್ರು. ಹಾಗೆ ಇನ್ನೂ ವೆರೈಟಿ ಆಫ್ ಇತ್ತು, ಬಟ್ ನಾವಿಷ್ಟು ಟೇಸ್ಟ್ ಮಾಡಿದ್ವಿ. ಕಬಾಬು, ಲಾಲಿಪಾಪ್ ಕೂಡ ತುಂಬಾ ಚೆನ್ನಾಗಿತ್ತು. ಓಮ್ಲಿ ಅಂತ ಅನ್ನಿಸ್ತು, ನನಗೆ ಇಷ್ಟ ಆಯಿತು. ಬಟ್ ನಾನಂತೂ ಶಾವಿಗೆ ಕೋಳಿ ಸಾಂಬಾರಂತೂ ಚೆನ್ನಾಗಿ ಬಾರಿಸಿದೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟವಾದ ಅಡುಗೆ ಹೇಳಬೇಕು ಅಂದರೆ.
ಮನೆ ಮಸಾಲೆ ನಾವು ಹೊರಗಡೆ ತಂದಾಕಲ್ಲ, ಅದರಿಂದ
ಹ್ಮ್ ಅದಕ್ಕೆ.
ಮನೆ ಊಟ ಮಾಡ್ದಂಗೆ ಐತ್ ಕಣಕ್ಕ.
ಮನೇಲೇ ಮಾಡೋದೆಲ್ಲ ಮಸಾಲೆ.
ಖಾರ ಪಾರ ಎಂತದ್ದು.
ಕಾಣಿಸ್ತಾ ಇಲ್ಲ, ಬೆಳಕು ಹಿಂಗೆ ಹೊಡಿತೈತೆ. ಕತ್ಲಾಗಿಲ್ಲ, ಬೆಳಕು ಅದು ಕಿಟಕಿ ಬೆಳಕು.
ಮದುವೆ ಮಾಡಿದೀವಿ ಮೊನ್ನೆ.
ನನಗೆ ನನ್ನ ಫ್ಯಾಮಿಲಿ ಜೊತೆ ಕಾಲ ಕಳೆಯೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ನನ್ನ ಫ್ಯಾಮಿಲಿಲಿ ನಾನು ವೀಡಿಯೋ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಸಪೋರ್ಟ್ ಮಾಡ್ತಾರೆ. ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ನೋಡಿ. ಫ್ಯಾಮಿಲಿ ಜೊತೆ ಟೈಮ್ ಕಳೆದಷ್ಟು ಮನಸ್ಸು ಫ್ರೀ ಆಗುತ್ತೆ, ಹಾಗೆ ಖುಷಿ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಬೇರೆ ಫ್ಯಾಮಿಲಿಲೆಲ್ಲ ವಿಡಿಯೋ ಮಾಡಬೇಕಂದ್ರೆ ಅಬ್ಜೆಕ್ಷನ್ಸ್ ಮಾಡ್ತಾರೆ, ಬಟ್ ನಮ್ಮ ಫ್ಯಾಮಿಲಿಲಿ ಹಾಗೆಲ್ಲ ಮಾಡಲ್ಲ, ಸಪೋರ್ಟ್ ಮಾಡ್ತಾರೆ, ನನ್ನ ಹಿಂದೆ ನಿಂತ್ಕೊಳ್ತಾರೆ. ಇನ್ನು ನ್ಯೂ ಇಯರ್ ಕೇಕ್ ಅಂತೂ ರೆಡಿಯಾಗಿದೆ ನೋಡಿ ನೀವೇ. Happy new year.
ಇಲ್ಲಿ ಮನೆ ಮಾರ್ಬಾರ್ದು ಇಲ್ಲಿ ಹೇಮಾವತಿ ನಗರದಲ್ಲಿ ಕಟ್ಕೊಂಡು ಸೈಟ್ ಇತ್ತು, ಅಲ್ಲೇ ಬಾಡಿಗೆ ಕೊಟ್ಟವಳೆ, ಅಂಗಡಿ ಅಲ್ಲೇ ಮಾಡ್ತಾಳೆ.
ಅದೇ ಅದೇ ಮಾಡಿ.
ನಾನೇ ಎದ್ದಾಡ್ಬೇಕು, ನಾನೇ ಎದ್ದಾಡ್ಬೇಕು.
ಚಿನ್ನ, ಟಾಟಾ ಮಾಡು, ಹೊಟ್ಟೆ ತೆಗಿ ತೆಗಿ. ಟಾಟಾ ಮಾಡು ಬಾ.
ಮೂರನೇ ಮಗಳು.
ಏನೋ ಬಂದವನವ.
ಸವಿತಕ್ಕ ಹಿಂಗೆ ನಾನು ಒಬ್ಬಳೇ ಗೋಡೆ ಕೇಳೋದು, ಗೋಡೆ ಕೇಳೋದು.
ಇರ್ಲಿ ಕೊತ್ಗೆ ಏನೋ ಏನ್ ಎಲ್ಲ ಹಾಕಿಲ್ವ?
ಅದೇ ಎಲ್ಲ
ಕಾಣಿಸಲ್ಲ, ಸುಮ್ಮನೆ ಇರು ಪುನಃ.
ನಾವು ಮಾತಾಡಿಲ್ಲ ಕಣಮ್ಮ, ಸಿ ನಿಜ ಅದು.
ಚಿನ್ನಿ, ಬಾರ ಚಿನ್ನು.
ಎಲ್ಲಿ ಬಂದೈತೆ ಗೊತ್ತಾಯ್ತು.
ಕಟ್ ಮಾಡಿ ಬರ ಚಿನ್ನು. ಅವಳು ಎದ್ರ ಕೂತಾವಳೆ. ಹ್ಞೂ, ಕಣ್ಣು ಕಣ್ಣು ಅಯ್ಯೋ ಅಯ್ಯೋ ಅಯ್ಯೋ.
Happy new year.
Happy
ಏಯ್, ಅವ್ರೇನ್ ಅನ್ಕೋತಾರೆ ಅಂದ್ರೆ ಹೆಂಗಸ್ರಲ್ವಾ, ಇವತ್ತು ತಿಂದು ಮತ್ತೆ ಮತ್ತೆ
ಎಲ್ಲರೂ ಮಾಡೋ ಅದೃಷ್ಟ
ಕಟ್ ಬನ್ನಿ ಬನ್ನಿ, ಕಟ್ ಮಾಡು ಬಾ.
ಹೋಗು, ಕಟ್ ಮಾಡು.
ಬಾ ಚಿನ್ನು.
ಬನ್ನಿ ಬನ್ನಿ ಬನ್ನಿ.
ತಗ, ನೀನೆ ಕಟ್ ಮಾಡ್ಬಿಟ್ಟು ನೀನೆ ತಗ.
ಬನ್ನಿ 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 ಬನ್ನಿ. ಏ, ಇಟ್ಕೊಳ್ರಮ್ಮ.
ಮಾಡ್ಸಮಗ ಕ್ರಿಯಾ.
ಪುನಃ ಇಲ್ಲ ಅಂದ್ರೆ ಕೊಡಲ್ಲ, ಇಲ್ಲ ಅಂದ್ರೆ ಕೊಡಲ್ಲ. ಕೊಡ.
ನಿಮಗೆ ಚಾಕ್ಲೇಟ್ ಕೊಡಲ್ಲ ನಾವು. ಯಾಕೆ ಚಾಕ್ಲೇಟ್ ಚಾಯೆ ಚಾಯೆ ಅಂತೀಯ?
ನೀನು ಹೋದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡಲ್ಲ. ಅಮ್ಮಮ್ಮನ ಹತ್ರ ಹೋಗು.
ಇಟ್ಕೊಳ್ಳಿ ಎಲ್ಲ ಸೌಭಾಗ್ಯ ಅವರೇ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಅರ್ಧ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಏಕ್ ಮಿನಿಟ್
I ಇಟ್ಕೊಳ್ಳ ಬನ್ನಿ.
ಫೋಟೋ ತೆಗೀರಿ.
ಹಾ ಮನೆ
ಹಿಡ್ಕೊಳ್ಳ ಇಲ್ಲಿ.
ಇದೇನಾ?
ಕೈ ಕೈ
ಹಂಗೆ ಫೋಟೋ ತೆಕ್ಕ. ಐ ಇಟ್ಕ ನೀನು.
ಬೇಡ, ಕಟ್ ಮಾಡಿ.
ಬರೇ.
ಇಟ್ಕಳೆ, ಇಟ್ಕ, ಏನಾಗಲ್ಲ, ಇಟ್ಕಳೆ.
ಚಪ್ಪಲ ಕಟ್ಟಕ್ ಒಬ್ರು ಬೇಡ.
ಏನಾಗಲ್ಲ, ಇಟ್ಕ.
ಹಿಡ್ಕೊಳ್ಳೆ ನನ್ ಕೈಯ.
ವಾಟರ್ ಬಾಟಲ್ ತೆಗಿಯಕ್ಕ.
ಇದು ಇದನ್ನ ತೆಗಿ.
ಬಾರೆ ಚಿನ್ನು.
ಚೆನ್ನಾಗ್ ಬಂತಾ?
ಚಾಕ್ಲೇಟ್ ಅಂತ ಕೊಡು ಪುನಃ. ಕಟ್ ಮಾಡ್ಬಿಡಿ ಹಂಗೇನೆ.
ಮಗಿ ಚಾಕ್ಲೇಟ್ ಅಂತ ಕೊಡು.
ಹ್ಞೂ, ಅದೇನು ಏನಾಗಲ್ಲ.
ಏನಂತ
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಒಂದೊಂದು ಪೀಸ್ನೇ ತಿನ್ಸ್ತಾವಳತ್ಲ ಇವಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ದೊಡ್ಡಮ್ಮ.
ರೈಟ್, ಅವ್ರಿಗೆ ತಿನ್ನಕ್ ಪೀಸ್ ಉಳಿಸ್ತೀಯ, ನೀನು ತಿನ್ಸ್ ತಿನ್ಸ್ ಖಾಲಿ ಮಾಡ್ತೀಯ.
ಒಂದೊಂದೇ ಫುಲ್ ಬಾಯಿಗೆ ಹಾಕ್ತಾವಳು.
ಇರು, ಅದಲ್ಲಿ ಅರ್ಧದ. ಹ್ಞೂ.
ಒಂದೊಂದು ಚೂರು ತಿನ್ಸಿ.
ಅವ್ರಿದ್ರು ಇವ್ರು ತಿನ್ನಲ್ಲ ಅಂತ.
ಮನೆಗೆ ಹೋಗಿ ಅಡ್ಗೆ ಮಾಡಿದ್ರೆ ಮಕ್ಕಳದ ಎರಡು ಗೊತ್ತಾಗಲ್ಲ.
ಮಲ್ಕನದಷ್ಟೇ.
Happy new year, happy new year ಅಪ್ಪಯ್ಯ. ಹಲೋ ಚಿಕ್ಕವ್ರೆ.
ಏ ತಿನ್ಕಳೆ, ಏನು ದಿನ ತಿನ್ನಕ್ ಹೋಗ್ಕಲ್ಲ.
Happy new year darling.
ಚಿನ್ನು ಬಾರಲ್ಲಿ. ಚಿನ್ನು.
ಇಷ್ಟೊತ್ತವರೆಗೆ ನಮ್ಮ ವಿಡಿಯೋ ಮಾಡಿದಂತಹ ವಿಡಿಯೋಗ್ರಾಫರ್ಗೆ happy new year. Come come ಕಂದ ಬಾ.
ಎಲ್ಲರಿಗೂ ಕೊಟ್ಟು ಕೊಟ್ಟಲ್ಲ.
ನಾಲ್ಕು ಜನ ಹುಡ್ಸಿ ಅವ್ರಿಗೆ ನಾಲ್ಕು.
ಓಹೋ, ನಿಮಗೆ ಹೆಂಗ್ ಗೊತ್ತಾಯ್ತು ನೆಗಾಡ್ತಾ ಇದ್ದೀರಾ?
ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಇಸ್ಕಳ ಚಿನ್ನು.
ಹ್ಯಾಪಿ ನ್ಯೂ ಇಯರ್ ಕಂದ.
ತಟ್ಟದೆ ಅಮ್ಮ ಬಟ್ಟೆ ಬರ್ತದೆ. ಅಲ್ಲಿ ಟಿಶ್ಯೂ ಪೇಪರ್ ಇಸ್ಕೊಳವ. ಅಲ್ಲಿ ಅಲ್ಲಿ ಇಸ್ಕೊಬೇಕು. ಹೋಗ ಅಲ್ಲಿ ಇಸ್ಕೊಬೇಕು.
ಇವಾಗ ಇವತ್ತಿನ
ಎಲ್ಲ ಫ್ರೆಂಡ್ಸ ಬರೀ ಅಕ್ಕಪಕ್ಕನೇ
ವಿಡಿಯೋಗ್ರಾಫರ್ ಸರಿ ಇಲ್ಲ. ಯಾರು ನಾವೆಲ್ಲ ನಾವೆಲ್ಲ
ಮಾಡಿದೀನಿ ಕಣೆ, ಮಾಡ್ತಾ ಇದ್ದೀನಿ.
ಇಲ್ಲ, ಎಲ್ಲಿ ಕಾಲ್ ಭಾಗ ಜನ ಬಂದಿಲ್ಲ, ನಮ್ಮ ನೆಂಟ್ರುಗಳೆಲ್ಲ ಗೊತ್ತಲ್ಲ.
ರೇಣುಕಾ, ಇವರೆಲ್ಲ ಅತ್ತೆ ತಂಗಿಯರು ಮಕ್ಕಳೇ.
ಎಲ್ಲಿ ದೊಡ್ಡ ಮನೆ ಅಲ್ಲ, ನಾವು ಪಾರ್ಸಲ್ ತಗೊಬರ್ತಿದ್ವಿ. ನಾವು ಅದಕ್ಕೆ ಎಷ್ಟು ಫಾಸ್ಟಾಗಿ ಊಟ ಮಾಡಿದ್ವಿ ಗೊತ್ತಾ? ಹಿಂಗೆ ಕಂಡೆ ಕಾಣೆ ಹಿಂಗೆ
ಪಾರ್ಸಲ್ಗೆನೆ ಬುಕ್ ಮಾಡಿ.
ಪಾರ್ಸಲ್ಗೆ ಹೇಳಿ ನಾನು.
ಯಾವಾಗ ಬಂದ್ರು?
ಆ ಟೈಮಲ್ಲಿ, ಶಾರ್ಟ್ ಟೈಮಲ್ಲಿ ನಾವಂತೂ ಎಷ್ಟು ಫಾಸ್ಟಾಗಿ ಮಾಡೋದು ಗೊತ್ತಾ?
ಅಕ್ಕ, ನಾವು ಒಂದಿನ ಬರೋಣ.
ಪಾರ್ಸಲ್ಗೆ ಹೇಳಿ.
ಏನಕ್ಕ, ನಾವು
ಇವಾಗ ಏನ್ ಗೊತ್ತಾ, ಪ್ರತಿಯೊಬ್ಬರ ಬಗ್ಗೆ ಅನುಭವಗಳನ್ನ ಕೇಳಿ.
ಮಟನ್ ಬಿರಿಯಾನಿ.
ಏನಂತ ನೋಡು, ನಾವು ನೀವು ಒಂದಿನ ಬೈಕಲ್ಲಿ ಬರೋಣ ಅಕ್ಕ.
ಚೆನ್ನಾಗೈತೆ ಮಟನ್ ಬಿರಿಯಾನಿ.
ಪುನಃ ಪಾರ್ಟಿ ಹೆಂಗಿತ್ತು?
ಸೂಪರ್. ಹಿಂಗೆ ಹಿಂಗೆ.
ಸೂಪರ್ ಆಗಿತ್ತಾ? ಸೂಪರ್ ಆಗಿತ್ತಾ?
ಏನೇನ್ ತಿಂದೆ ಹೇಳು.
ಹೆಂಗಿತ್ತು ನಿಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್?
ಓ, ಸೂಪರ್ ಆಗಿತ್ತು. ಚಿಚ್ಚೆಕಟ್ಟೆ ಅಂತ ಅಲ್ಲಿಗೆ ಬಂದಿದ್ದೀವಿ, ಚೆನ್ನಾಗಿದೆ. ಇನ್ನೇನು ಏನು ತಿಂದೆ? ಶಾವಿಗೆ, ನಾಟಿ ಕೋಳಿ ಸಾರು, keema, mutton biryani, chicken biryani, lollipop. ಹೇಳಿದ್ನಲ್ಲ, ಚಿಚ್ಚಿಕಟ್ಟೆ.
ಚಿಂಚಿಕಟ್ಟೆ.
ಚಿಚ್ಚಿಕಟ್ಟೆ.
ಚಿಚ್ಚಿಕಟ್ಟೆ.
ಸೂಪರ್ ಆಗಿದೆ. ಎಲ್ಲ ಒಂದ್ಸತಿ ಬಂದು ವಿಸಿಟ್ ಮಾಡಿ ಊಟವನ್ನು ಸವಿಯಿರಿ.
ಟೂ ತೌಸಂಡ್ ಟ್ವೆಂಟಿ ಫೈವ್ ಹೆಂಗಿತ್ತು?
ಫೀಲಿಂಗ್ಸ್ ಚೆನ್ನಾಗಿತ್ತು. ಊಟ ಅಲ್ಲ, ಎರಡು ಸಾವಿರದ ಹೇಗಿತ್ತು ಅಂತ ಕೇಳ್ತಾಳೆ.
ಇಪ್ಪತ್ತೈದು ಹೆಂಗಿತ್ತು?
ಹೋಟೆಲ್ ಬಗ್ಗೆ ಎಲ್ಲ.
ಈ ವರ್ಷ ಹೆಂಗಿತ್ತು?
ಇಪ್ಪತ್ತೈದು ಕಳೆದೋಯ್ತಲ್ಲ ಅದು.
ಚೆನ್ನಾಗಿತ್ತಾ?
ಇಪ್ಪತ್ತಾರು ನಾಳೆಗೆ.
Two thousand twenty six resolution ಏನು?
ಆ, ನನ್ನ ಯೂಟ್ಯೂಬಲ್ಲಿ ಒನ್ ಮಿಲಿಯನ್ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋದು ಒಂದು ರೆಸಲ್ಯೂಷನ್ ಇದೆ. ಅದ್ರ ಜೊತೆಗೆ ಇನ್ಸ್ಟಾನು ಕೂಡ ಒನ್ ಮಿಲಿಯನ್ ಮಾಡಬೇಕು ಅನ್ನೋದು ಒಂದಿದೆ. ಹಾಗೆ ಎಲ್ಲರ ಮಧ್ಯದಲ್ಲಿ ಫೇಮಸ್ ಆಗಬೇಕು, ಒಂದು ಆ್ಯಂಕರಿಂಗ್ ಮೂಲಕ ಫೇಮಸ್ ಆಗಬೇಕು ಅಂತ ಒಂದು ಆಂಬಿಷನ್ ಇಟ್ಕೊಂಡಿದ್ದೀನಿ. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಆ್ಯಂಕರ್ ಆಗಿ ನನ್ನ ಚಾನಲಲ್ಲಿ ಆ್ಯಂಕರ್ ಆಗಿ ಕಾಣಿಸ್ಕೊಳ್ತೀನಿ.
All the best.
Thank you.
ನೀವು
ಒಪಿನಿಯನ್ ತಗೋ.
ಈಗ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕರೆ ಅಂತ ಹೇಳಿ.
ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕವ್ರೆ ಅಂತ.
ನಿಮಗೆ ಇವತ್ತು ಎಷ್ಟು ಖುಷಿ ಆಯ್ತು ಅಂತ.
ಇವತ್ತು ನಿಮಗೆ ಎಷ್ಟು ಖುಷಿ ಆಯ್ತು ಅಜ್ಜಿ? ಚೆನ್ನಾಗಿತ್ತಾ?
ಸಿಕ್ಕವ್ರೇನೆ ಅಜ್ಜಿ.
ಎಲ್ಲ ಖುಷಿ ಆಯ್ತಾ? ಎಲ್ಲರೂ ಹಳುಬ್ರು ಎಲ್ಲ ಸಿಕ್ಕಿದ್ದಾರೆ, ಖುಷಿ ಆಯ್ತಾ? ಹೆಂಗಿತ್ತು ಇವತ್ತಿನ ಪಾರ್ಟಿ? ಚೆನ್ನಾಗಿತ್ತಾ? ಏನೇನು ತಿಂದ್ರಿ? ಏನೇನು ತಿಂದ್ರಿ?
ಏನೇನು ತಿಂದ್ರಿ ಅಂದ್ರೆ ಸಾವಿಗೆ, ನಾಟಿ ಕೋಳಿ ಸಾರು, ಆಮೇಲೆ ಬಿರಿಯಾನಿ,
ಹ್ಮ್
ಕೈಮಾ, ಆಮೇಲೆ ಇನ್ನೊಂದು ಲಾಲಿಪಾಪ್.
ಹ್ಮ್.
ಚೆನ್ನಾಗಿತ್ತು ಊಟ ಊಟ.
ಚೆನ್ನಾಗಿತ್ತಾ? ಹೆಂಗಿತ್ತು ಆಂಟಿ ಇವತ್ತಿನ ಪಾರ್ಟಿ?
ಸಾವಿರದ ಇಪ್ಪತ್ತೈದು ಮತ್ತೆ ಮತ್ತೆ ಇಪ್ಪತ್ತಾರಕ್ಕೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಹ್ಮ್. ಹ್ಮ್ ಚೆನ್ನಾಗಿತ್ತಾ ಇವತ್ತು ಪಾರ್ಟಿ?
ಚೆನ್ನಾಗಿತ್ತು. ಮತ್ತೆ ಊಟನೂ ಅಷ್ಟೇನೆ, ಮ- ಮಸಾಲೆ ಎಲ್ಲದಕ್ಕೂ ಚೆನ್ನಾಗಿದೆ.
ಹ್ಮ್.
ಎಲ್ಲದೂ ಚೆನ್ನಾಗಿದೆ. ಬಂದೊಂದ್ಸರಿ ಇಲ್ಲಿ ವಿಸಿಟ್ ಮಾಡಿ.
ಹೆಂಗಿತ್ತು?
ಪ್ರಮೋಷನ್ ವಿಡಿಯೋ ಮಾಡಿದ್ರು.
ಚೆನ್ನಾಗಿತ್ತಾ?
ಏಯ್, ಹೋಟೆಲ್ ಹೆಸರು ಸುಮ್ಮನೆ.
ಎಲ್ಲಾದ್ರೂ ಆಗಿತ್ತ ಹಿಂದೆ ಅಂತ ಕೇಳು.
ಈ ಅನುಭವ ಹಿಂದೆ ಎಲ್ಲಾದ್ರೂ ಆಗಿತ್ತಾ?
ಅನುಭವ ಯಾವಾಗ್ಲೂ ಮಾಡಿಲ್ಲ, ಇದೇ ಫಸ್ಟು.
ಸೂಪರ್ ಸೂಪರ್ ಆಗಿತ್ತಾ? ಹಾ, ನೀವ್ ಹೇಳಿ, ಅಕ್ಕ ತಂಗಿದಿರ್ನೆಲ್ಲ ಜೊತೆ ಕರ್ಕೊ ಬಂದ್ಬಿಟ್ಟಿದ್ದೀರಾ, ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಊಟ, ಟೇಸ್ಟಾಗಿ ಚೆನ್ನಾಗಿತ್ತು ಕಣವ, ಎಲ್ಲ ಚೆನ್ನಾಗಿ ಊಟ ಮಾಡ್ದು.
ಹ್ಮ್. ಹಾ, ನೀವ್ ಹೇಳಿ, two thousand twenty six resolution ಏನು?
ಏನಿಲ್ಲ, ನನ್ನ ಮಗನ ಹಿಡಿಯೋದೇ ಒಂದು
ಊಟದ ಬಗ್ಗೆ ಹೇಳು, ಮಗನ ಬಗ್ಗೆ ಹೇಳ್ಬೇಡ.
ಟ್ವೆಂಟಿ ಸಿಕ್ಸ್ ಅಲ್ಲಿ ಅದು ಅವನ ಹಿಡಿಯೋದೇ ನಂಗೊಂದು ಟಾಸ್ಕ್.
ಅಯ್ಯಂಗೆ ಅಯ್ಯಂಗೆ.
ಓಕೆ.
ಬರವ, ನಿಂಗೊಂಚೂರು ತಿನ್ನು. ಬಾರ.
ಅವನು ಸತ್ಯನ ವೇಸ್ಟು.
ಎಲ್ಲ
ಯಾವಾಗ ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ.
ಅವನು ಬಿಸಿ.
ಹಲೋ, ಹೇಳ್ಕೊಡಂಗಿಲ್ಲ ಹಂಗಿಲ್ಲ, ನಾವು ಕೇಳೋದು ಇವ್ರು ಒಬ್ರಿಗೊಬ್ರೆ. ಹಾಯ್ ಮ್ಯಾಮ್, ನಿಮ್ಮ ಹೆಸರನ್ನು ಹೇಳ್ತೀರಾ ಸ್ವಲ್ಪ?
ನನ್ನ ಹೆಸರು ಪ್ರಿಯಾಂಕಾ.
ನೀವು ನಮಗೆ ಏನಾಗಬೇಕು?
ನಾನು ಇವರಿಗೆ ಮಗಳಾಗ್ಬೇಕು, ಇವ್ರು ನಮ್ಮ ಚಿಕ್ಕಮ್ಮ ಆಗ್ಬೇಕು.
ಅಯ್ಯೋ, ಇಷ್ಟು ದೊಡ್ಡ ಮಗಳಿದ್ದಾಳ ಅಂತ ನಾನು ಅನ್ಕೊಂಡು. ಆಮೇಲೆ ಇನ್ನೊಂದು, ಇವತ್ತು ಎಲ್ಲರಿಗೂ ಕ್ವೆಶನ್ ಕೇಳಿದ್ರಿ, ಎಲ್ಲರಿಗೂ ಕ್ವಶನ್ ಕೇಳಿದಾಗ ಆನ್ಸರ್ ಯಾವ ರೀತಿ ಸಿಕ್ತು ಅಂತ ನಿಮ್ಗೆ ಅನ್ನಿಸ್ತು?
ಆನ್ಸರ್ ನನಗೆ ಜಾಸ್ತಿ ಆನ್ಸರ್ ಸಿಕ್ಕಿದ್ದು ಒಂದೇ, it is all about Chichikatte. Chichikatte ಚೆನ್ನಾಗಿದೆ, ಊಟ ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದ್ರು. ಮತ್ತೆ the main thing is, ನಮ್ಮ ಅಜ್ಜಿಯವ್ರ ಅಕ್ಕ ತಂಗಿ ಎಲ್ಲ ಗೆಟ್ ಟುಗೆದರ್ ಮಾಡ್ಕೊಂಡಿದ್ದಾರೆ. ಸೊ ನನಗೂ ಇವ್ರ ಜೊತೆ ಬಂದಿದ್ದು ಖುಷಿ ಆಯ್ತು, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯ್ತು, ನಿಮ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯ್ತು, ಒಂದು ಒಳ್ಳೆ ಇಯರ್ ಎಂಡ್ ಮಾಡ್ದಂಗಾಯ್ತು.
ಕೇಕ್ ತಿನ್ನು ಇಲ್ಲಿ ಸ್ವಲ್ಪ ಐತೆ.
ವೆರಿ ಗುಡ್ ಅಕ್ಕ. ಹಿಂಗೆ ಇಟ್ಕೊಳಕ್ಕೆ ನಾನು ಆ ಕಡೆ ಜಾಯ್ನ್ ಆಗ್ತೀನಿ. ನಾವು ಹಿಂಗೆ ಇಟ್ಕೊಂಡು ಇಟ್ಕೊಂಡು ಕೇಳೋದು ನೀವು ಅದು ಸರಿ. ನಾವು ಊಟ ಮಾ- ಎಲ್ಲರೂ ಸೇರ್ಕೊಂಡು ಕಿಟಿಪಟಿ ಮಾಡಿದ್ವು, ನೀವು ನಮ್ಮ ಜೊತೆ ಸೇರ್ಕೊಂಡು ಏನು ಮಾಡಿದ್ರ?
ನೋಡಿದೆ ಅಷ್ಟೇ. ನಾನು ಎಂಜಾಯ್ ಮಾಡಿದೆ, ನಿಮ್ ಕಂಪನಿ ಎಂಜಾಯ್ ಮಾಡಿದೆ, ನಿಮ್ ಜೊತೆ ಮಾತಾಡ್ದೆ, ಕೇಕ್ ಕಟ್ ಮಾಡಿದ್ವಿ.
ಫಸ್ಟ್ ಆಫ್ ಆಲ್ ನೀವು ನಮ್ಮ ಜೊತೆ ಊಟ ಮಾಡಲಿಲ್ಲ.
ಊಟ ಏನ್ ಬಿಡಿ
ಕೇಕ್ ಅಂತೂ ಕಟ್ಟೇ ಮಾಡ್ಲಿಲ್ಲ.
ಊಟ ಏನ್ ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು. The time is important.
ಹೌದಾ? ಹಂಗಾದ್ರೆ ನೀವು ಮಾಡೋ ಕೆಲಸದ ಬಗ್ಗೆ ಒಂಚೂರು ನಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀರಾ madam? Two thousand sixty twenty ಸಿಕ್ಸ್ಗೆ ಯಾವ ಥರ ಇನ್ನೂ ಇಂಪ್ರೂವೈಸ್ ಮಾಡ್ಬೋದು, ಏನಾದರೂ ಪ್ಲಾನಿಂಗ್ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ತೀರಾ?
ಪ್ಲಾನಿಂಗ್ ಅಂತ ಏನೂ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವ್ ಚೆನ್ನಾಗಿತ್ತು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸು ಚೆನ್ನಾಗಿರುತ್ತೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊತೀನಿ.
ಈ ಟ್ವೆಂಟಿ ಸಿಕ್ಸ್ಗೆ ಯಾವ ದೇಶ ನೋಡ್ತೀರಾ ಮೇಡಮ್?
ಅದು ಗೊತ್ತಿಲ್ಲ.
ಎರಡನೇದಕ್ಕೆ ಪ್ಲಾನಿಂಗ್ ಮಾಡ್ತಾ
ಇಲ್ಲ.
ಇದು ಕ್ವಶನ್.
ಇಲ್ಲ ಇಲ್ಲ ಇಲ್ಲ.
ಅವರ ಏಳನೇ ಕೊನೆ ಮಗದ ಒಂದು ಗಂಡು ಒಂದು ಹೆಣ್ಣು ಐತೆ.
ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನ ನಿಮ್ಮ
ಚಿಕ್ಕಮ್ಮ ಚಿಕ್ಕಪ್ಪಗೆ ಎರಡವೆ.
ರೆಸಲ್ಯೂಷನ್ ಅಂತ ಏನು ಇಲ್ಲ.
ಇವ್ರದ್ದೊಂದು ಮಾಡ್ಕೊಳ್ಳ. ಇವ್ರದ್ದು ಎಷ್ಟು ವರ್ಷ ಆಯ್ತು ಇದು ಮಾಡಿ ಅಂತ?
ರೆಸಲ್ಯೂಷನ್ ಅಂತ ಏನು ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವ್ ಚೆನ್ನಾಗಿತ್ತು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅದೇ ಥರ ಇರಲಿ ಅಂತ ಅನ್ಕೊಂಡಿದ್ದೀನಿ.
ನೀವು ಫಸ್ಟ್ ಆಫ್ ಆಲ್ ನಂಗೆ ಹೇಳಲೇ ಇಲ್ಲ ಫಸ್ಟ್ ಕ್ವಶನ್, ನೀವು ಏನು ಕೆಲಸ ಮಾಡ್ತೀರಾ ಅಂತ ಹೇಳಿ.
ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ Saint Philomena's Junior College.
ಎಲ್ಲಿ?
Very good. ಇವಳು ಬಂದು ನನ್ನ ಅಕ್ಕನ ಮಗಳು ಪ್ರಿಯಾ ಅಂತ ಹೇಳಿ. ಸೊ ಇಷ್ಟೊತ್ತು ನಮ್ಗೆಲ್ಲರಿಗೂ ಕ್ಯಾಮ್ರಾಮನ್ ಆಗಿ ಪ್ರತಿಯೊಂದು ಕ್ವೆಶನ್ ಕೇಳಿದೆಲ್ಲ ನನ್ನ ಅಕ್ಕನ ಮಗಳೇ. ಸೊ ಬೇರೆ ಯಾರು ಅಲ್ಲ, ಮೇಡಮ್ ಅಂತೂ ಅಲ್ಲ, ನನ್ನ ಮಗಳು, ನನ್ನ ಮಗಳು ನೋಡಿ. ಆದ್ರೆ ನಾನೇ ಸ್ವಲ್ಪ ಚಿಕ್ಕವಳ ತರ ಕಾಣಿಸ್ತೀನಿ, ಸ್ವಲ್ಪ ದೊಡ್ಡವ್ರ ತರ ಕಾಣಿಸ್ತಾರಲ್ವಾ? ಸೊ ಹೌದು, ನಮ್ಮ ಅಮ್ಮ ಅಕ್ಕ ತಂಗಿರೆಲ್ಲ ತುಂಬಾ ದೊಡ್ಡ ಫ್ಯಾಮಿಲಿ ಅಲ್ಲ, ಅದಕ್ಕೆ ಇವರು ದೊಡ್ಡವರು ಒಂಚೂರು, ನಾನು ಚಿಕ್ಕವಳು ಇವ್ರಿಗಿಂತ. ಸೊ ಕಮೆಂಟಲ್ಲಿ ಹಾಕಿ ಆಯ್ತಾ, ಯಾರು ದೊಡ್ಡವರು ಯಾರು ಚಿಕ್ಕವರು. ಆಲ್ರೆಡಿ ಇದು ಎರಡನೇ ಸರಿ ಬರ್ತಿರೋದು ಅದೇ ಕ್ವಶನ್ ನಿಮಗೆ ಹೇಳ್ಬೇಕಂತಂದ್ರೆ ಹಂಗೆ ಮಾಡಿ. ಓಕೆ, ಇಲ್ಲಿ ಮೇನ್ಲಿ ನಾವಿವತ್ತು ಚಿಚ್ಚಿಕಟ್ಟೆ ಹೋಟೆಲ್ಗೆ ಫಸ್ಟ್ ಟೈಮ್ ಬಂದು ಟೇಸ್ಟ್ ಮಾಡಿರೋದು. ಸೊ ಟೇಸ್ಟ್ is ತುಂಬ ಚೆನ್ನಾಗಿತ್ತು, ಮನೆ ಥರ ಟೇಸ್ಟ್ ಇತ್ತು ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ. ಸೊ ಚಿಚ್ಚಿಕಟ್ಟೆ ಓನರ್ನ ಮಾತಾಡಿಸುವ ಇವಾಗ ಅವ್ರ ಹತ್ರ ಒಂದು ಎರಡು ಕ್ವೆಶನ್ ಕೇಳುವ ಬನ್ನಿ.
ಗಣಪತಿ ದೇವಸ್ಥಾನ ನೋಡಿದ್ರ? ಊಟ ಮಾಡಿದ್ರಾ?
ಎಷ್ಟು ವರ್ಷದಿಂದ ಇಲ್ಲಿ ಕುಕಿಂಗ್ ಮಾಡ್ತಾ ಇದ್ದೀರಾ?
ಆಂಟಿ ಬರಲ್ಲ.
ಮನೆ ಇದು, ಮನೆಯಲ್ಲೇ ಈ ಥರ ಕಿಚನ್ ಥರ ಮಾಡ್ಕೊಂಡು ಜನಗಳಿಗೆ ಒಳ್ಳೆ ಊಟ ಕೊಡಬೇಕನ್ನೋ ಇದ್ರಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಿರೋದು. ಸ್ವಲ್ಪ ಅದೇ ಮುಂಚೆಯಿಂದ ನಾವು ಅಡುಗೆ ಕೆಲಸ ಮಾಡ್ತಿದ್ದೆ. ಆಮೇಲೆ ನಮ್ಮ ಅಕ್ಕ ಮಸಾಲೆ ಐಟಮ್ ನನಗೆ ಈ ಥರ ಮಾಡು, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟು, ಇಲ್ಲಿ ಮನೆ ಊಟದ ಥರನೇ ಕೊಡಬೇಕು, ಹೋಟ್ಲು ಸ್ಟೈಲ್ ಯಾರು ಮಾಡಬಾರ್ದು ಅಂತೇಳಿ ಮನೆ ಮಸಾಲೆ ಎಲ್ಲ ಹೇಳಿ ಎಲ್ಲ ಹುರಿದು ಮಾಡೋದು. ಮಸಾಲೆಗಳು ಯಾವುದು ಕೂಡ ಕಲರ್ ಆಗಲಿ ಟೇಸ್ಟ್ ಮಾಡಲಿ ಅದು ಯೂಸ್ ಮಾಡೋದು. ಹೊರಗಡೆ ಮಸಾಲೆನೇ ತರಲ್ಲ ನಾವು, ಪ್ಯಾಕೆಟ್ಗಳ ಎಲ್ಲ ಓನ್ ಎಲ್ಲ ಡಬ್ಬಗಳಿಗೆಲ್ಲ ನಾವೇ ಮಾಡ್ಕೊಂಡು ವಾರಕ್ಕೆ ಒಂದ್ಸಲ ಹುರ್ಕೊಂಡು ಎಲ್ಲ ಮಾಡ್ಕೊಂಡು.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ?
ಇದು ಇವಾಗ ಮನೇಲಿ ಮಾಡ್ತಾಯಿದ್ವು ಪಾರ್ಸಲ್ಗೆ.
ಎಷ್ಟು ವರ್ಷದಿಂದ?
ಒಂದು ಮಾರ್ಚ್.
ಏಯ್ಟ್ ಮಂತ್ಸ್ ಆಯಿತು. ಮಾರ್ಚ್ ಬಂದರೆ ಒನ್ ಇಯರ್.
ಎಂಟು ತಿಂಗಳಾಗಿದೆ. ಎಂಟು ತಿಂಗಳಿಂದ.
ಮುಂಚೆ ಆನ್ಲೈನಲ್ಲಿ ಹೋಗ್ತಾ ಇತ್ತು. ಅವಾಗ ಕೊರೋನಾ ಟೈಮಲ್ಲಿ ಮನೆಯಲ್ಲೇ ಮಾಡ್ಕೊಂಡು ಕೊಡ್ತಿದ್ವಿ. ಅವಾಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಮಾಡೋದು, ನಮಗೆ ಹೊರಗಡೆ ಹೋಟ್ಲು ಥರ ಮಾಡಿ ನಾವು ಅಲ್ಲಿ ಬಂದು ಊಟ ಮಾಡಬೇಕು ಅಂತ.
ಮನೇಲಿ ಮಾಡ್ತಾ ಇರೋದ್ರಿಂದ ಎಷ್ಟು ವರ್ಷ ಆಯ್ತು? ಅಲ್ಲಿಂದ ಇಲ್ಲಿಗೆ ನಾಲ್ಕೈದು ವರ್ಷ ಆಯ್ತಾ?
ಇಲ್ಲ ಇಲ್ಲ, ಅದು ಟೂ ಇಯರ್ಸ್ ಗ್ಯಾಪ್ ಆಯಿತು. ಕೊರೋನಾ ಕೋವಿಡ್ ಟೈಮಲ್ಲಿ ಮನೇಲಿ ಮಾಡಿದ್ದಷ್ಟೇ. ಅವಾಗ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಅಂದರೆ ರಿಕ್ವೈರ್ಮೆಂಟ್ ಜಾಸ್ತಿ ಇತ್ತು. ಅಂದರೆ ಮನೇಲಿ ಮಾಡಿಬಿಟ್ಟು ಸರ್ವ್ ಮಾಡೋಕ್ಕಾಗ್ತಿರ್ಲಿಲ್ಲ ಫುಡ್ನ ಜಾಸ್ತಿ ಕ್ವಾಂಟಿಟಿಲಿ. ಹಾಗಾಗಿ ಈ ಥರ ಮಾಡೋಣ ಅಂತ ಒಂದು ಐಡಿಯಾ ಇತ್ತು. ಸೊ ಮಾಡಿದ್ವಿ. ಮನೇಲೇ ಮಾಡಿ ಮನೆ ಊಟನೇ ಕೊಡೋಣ ಅಂತ.
ಜನಗಳಿಗೆ ಸ್ವಲ್ಪ ಚೆನ್ನಾಗಿರೋ ಊಟ ಕೊಡೋಣ.
ನೀವು ಇವ್ರಿಗೆ ತಮ್ಮ, ನೀವು ಕಸಿನ್, ನೀವು ಏಯ್ಟ್ ಮಂತ್ಸ್.
ಹಾಂ, ನಾವೆಲ್ಲ ಫ್ಯಾಮಿಲಿನೇ. ಹೌದು, ಲಾಸ್ಟ್ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ದು, ಟ್ವೆಂಟಿ ಟ್ವೆಂಟಿ ಫೋರ್.
ಇಲ್ಲಿ ಬರೋ ಪ್ರತಿಯೊಬ್ಬರು ಗೆಸ್ಟ್ಗಳಿಗಾಗ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಮತ್ತು ರೆಗ್ಯುಲರ್ ಕಸ್ಟಮರ್ಸ್ ಜಾಸ್ತಿ ಆಗಿದೆ.
ಸ್ವಲ್ಪ ಬೇಗ ಬೇಗ ಕೊಡಬೇಕಲ್ಲ, ಬಿಸಿ ಕೊಡಬೇಕು ಅಂದಾಗ ಬಿಸಿ ಮಾಡ್ತಾರಷ್ಟೊಳಗೆ ಎರಡು ನಿಮಿಷ ಆಗಿರುತ್ತೆ. ಅದನ್ನೇ ಜನ ಸ್ವಲ್ಪ ಲೇಟ್
ಸ್ವಲ್ಪ
ಸ್ವಲ್ಪ
ಮಾಡ್ತೀರಾ.
ಕೆಲವೊಂದೊಂದ್ಸಲ ಅಂದರೆ ನಿಮಗೆ ಫ್ರೆಶ್ ಆಗಿ ಸಿಗಬೇಕು ಅಂದರೆ
ಡಿಲೇ ಅಂತ ಯಾಕಂದರೆ
ಹ್ಞೂ, ಕಾಯಲೇಬೇಕು.
ಕಾಮನ್ ಆಗಿ ಲೇಟ್
ಮನೆ
ಇಲ್ಲ,
ಆಗೇ ಆಗತ್ತೆ ಕೆಲವು.
ಊಟ ಅಂದಮೇಲೆ ಸ್ವಲ್ಪ ಫ್ರೆಶ್ ಆಗಿ ಕಾಯಲೇಬೇಕು.
ಅದು ಮನೆ ಊಟ ಒಂದು, ಮತ್ತು ನಾವ್ಯಾರು ಹೋಟೆಲ್ ಫೀಲ್ಡಲ್ಲಿ ಇದ್ದವರಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಇರೋರಲ್ಲ. ಇವಾಗಷ್ಟೇ ಎಲ್ಲ ಸ್ಟಾರ್ಟ್ ಮಾಡಿರೋದು ಮತ್ತು ಮನೆಯವ್ರ ಮನೆಯವರೇ ಮಾಡ್ತಿರೋದ್ರಿಂದ ಸ್ವಲ್ಪ ಸರ್ವಿಸ್ ಡಿಲೇ ಆಗ್ತಿದೆ ಅಷ್ಟೇ.
ಹ್ಞೂ.
ಅದಕ್ಕೆ ಸ್ವಲ್ಪ ಜನ ಇದು ಮಾಡ್ತಾರೆ ಲೇಟ್ ಸರ್ವಿಸು ಅಂತ. ಅದು ಬಿಟ್ಟರೆ ಟೇಸ್ಟು ಕ್ವಾಲಿಟಿ ಬಗ್ಗೆ ಏನಿಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಎಲ್ಲ ಸೂಪರಪ್ಪ.
ಇಲ್ಲಿ ಬರೋಂಥವ್ರಿಗೆ ನಿಮ್ಮ ಕಡೆಯಿಂದ ಇದ್ದೀರಾ, ನಿಮಗೆ ಟಿಪ್ಸ್ ಅಂತ ಏನು ಹೇಳ್ತೀರಾ? ಯಾವ ಥರ ಸರ್ವಿಸ್ ಆಗಲಿ, ಯಾವ ಥರ ಫುಡ್ ಟೇಸ್ಟ್ ಆಗಲಿ, ಯಾವ ಥರ ಸಿಗುತ್ತೆ ಅಂತ ನೀವು ಜನಗಳಿಗೆ ಏನಂತ ಹೇಳ್ತೀರಾ
ಅಂದರೆ ಹತ್ತು ನಿಮಿಷ ಲೇಟ್
ಅಂದರೆ ಮನೆ
ರಿವ್ಯೂ?
ಆದರೂ ಅವರಿಗೆ ಮನೇಲಿ ಊಟ ಮಾಡಿದ ಥರನೇ ಅವ್ರಿಗೆ ಟೇಸ್ಟ್ ಬೇಕು ಅಂದರೆ ಕಾಯ್ದು ತಿನ್ನಲೇಬೇಕು.
ಊಟ ಅಂದರೆ
ಹ್ಞೂ
ಈಗ ಹೊರಗಡೆ ಎಲ್ಲ ಕಡೆಯೂ ತಿನ್ಬೋದು. ನಮ್ಮ ಹತ್ರ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಇರ್ಬೋದು, ಕಲರ್ ಇರ್ಬೋದು, ಯಾವುದೇ ಪ್ಯಾಕೆಟ್ ಒಂದು ಅರಿಶಿನ ಪುಡಿ ಸಮೇತ ನಾನು ಬಿಡಿಸೋದೆ ಕೊನೆಯ ತಂದು.
ಹ್ಞೂ
ಜನ ಅಯ್ಯೋ ಇಲ್ಲಿ ಜಾಗನೇ ಇಲ್ಲ ಹೋಗ್ಬಿಡ್ಬೇಕು ಅಂತಾರೆ. ಐದು ನಿಮಿಷನೂ ಕಾಯದೇ ಇದ್ದರೆ ನಾವು ಯಾವುದೇ ಹೋಟೆಲ್ಗೆ ಹೋದರೂ ಅರ್ಧ ಗಂಟೆ ಆಗುತ್ತೆ ಊಟ ಕೊಡೋದು.
ಹೌದು
ಇವಾಗ ನೀವೇ ಊಟ ಮಾಡಿದ್ರಿ ಇಷ್ಟೊತ್ತು, ಮತ್ತು ಎಲ್ಲರೂ ಸಪೋರ್ಟ್ ಮಾಡಲ್ಲ ನಮಗೆ ಟೇಬಲ್ಗೆ. ಕೆಲವರು ಪೀಸಾಗಿ ಕುತ್ಕೊಂಡು ತಿಂದೋಗ್ಬೇಕಂತ ಬಂದಿರ್ತಾರೆ, ನಾವು ಅವ್ರನ್ನ ಎದ್ದೋಗಿ ಅಂತಲೂ ಕಳ್ಸೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕಾಗತ್ತೆ ಒಂದೊಂದು ಸಲ.
ಹೌದೌದು ಹೌದು.
ಅಫೀಸಿಯಲ್ಸೇ ಬರ್ತಾರೆ, ಫ್ಯಾಮಿಲಿಯವರು ಬರ್ತಾರೆ.
ಬಟ್ ಎಲ್ಲರೂ ಇಷ್ಟಪಡ್ತಾರೆ, ಮನೆ ಊಟ ಥರ ಇದೆ, ತುಂಬ ಲೈಟ್ ಫೀಲ್ ಆಗುತ್ತೆ ನಮಗೆ. ಊಟ ಮಾ ಹೊರಗಡೆ ಊಟ ಮಾಡಿದ್ರೆ ನೈಟೆಲ್ಲ ಮನೇಲಿ ಊಟ ಮಾಡೋಕ್ಕೆ ಆಗಲ್ಲ, ಇಲ್ಲಿ ತಿಂದೋದ್ರೆ ಮನೇಲಿ ಊಟ ಮಾಡಿದ್ದೀವಿ ಅನ್ನೋ ಥರನೇ ಇದೆ ಅನ್ನೋ ಥರ ಇದೆ. ರೆಸ್ಪಾನ್ಸ್ ಚೆನ್ನಾಗಿದೆ.
ರೆಸ್ಪಾನ್ಸ್ ಚೆನ್ನಾಗಿದೆ.
ಊಟದ ವಿಚಾರದಲ್ಲಿ ಯಾವುದೇ ಥರ ಕಂಪ್ಲೇಂಟ್ ಆಗಲಿ ಯಾವುದಾಗಲಿ ಇಲ್ಲಿವರೆಗೂ ಯಾವುದೂ ಬಂದಿಲ್ಲ.
ಇಲ್ಲ, ನಾವು ಟೇಸ್ಟ್ ಮಾಡಿದ್ವಲ್ಲ, ನಮಗೂ ಆ ಥರ ಏನು ಕಂಪ್ಲೇಂಟ್ ಅಂತ ಅನಿಸ್ಲಿಲ್ಲ. ಟೇಸ್ಟ್ is ಚೆನ್ನಾಗಿತ್ತು, ಮನೆ ಥರನೇ ಅನ್ನಿಸ್ತು.
ಮತ್ತು ಇನ್ನು ವೀಡಿಯೋಗಳು ಅಷ್ಟೇ, ಯಾರನ್ನೂ ಕರೆಸಿ ವೀಡಿಯೋ ಮಾಡಿಸಿ ಯಾವುದು ಇದು ಮಾಡಿ ಪ್ರಮೋಷನ್, ಅವರೇ ಬಂದು ಟೇಸ್ಟ್ ಮಾಡಿ ಅವರೇ ವೀಡಿಯೋ ಮಾಡ್ಕೊಂಡು ಹೋಗಿರೋದು ಸುಮಾರು
ಎಲ್ಲರೂ ಬಂದು ಇಷ್ಟಪಟ್ಟು ಮಾಡಿರೋದಿದೆ ಅಷ್ಟೇ.
ಪ್ರಸಾದ ಸಾಂಬಾರು
ನಾವು ಯಾವುದೇ
ಎಲ್ಲ ಕಡೆ
ಬಿಸಿ ಅಂತ
ಹೋಗಿ ಟೇಸ್ಟ್ ಇಷ್ಟಪಟ್ಟು ಬಂದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ನಾವು.
ಯಾವತ್ತೂ ಮಾಡಿಲ್ಲ ಅಷ್ಟೇ.
ಕಬಾಬ್ ಅಂತ ಕುಡಿ ಹಂಗೆ.
ನಾವು ಬಂದಿದ್ದು ಫಸ್ಟ್ ಟೈಮ್ ಆ್ಯಕ್ಚುಲಿ ಟೇಸ್ಟ್ ಮಾಡಿ ನನಗೆ ಇಷ್ಟ ಆಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡಿದ್ದೀನಿ. ಆ ಇನ್ಫಾರ್ಮೇಷನ್ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಚಿಚ್ಚಿಕಟ್ಟೆ ಅಂತ ಹೇಳ್ಬಿಟ್ಟು ಅನ್ನಪೂರ್ಣೇಶ್ವರಿ ಪೆಟ್ರೋಲ್ ಬಂಕ್ ಪಕ್ಕದ ರೋಡಲ್ಲೇ ಸ್ವಲ್ಪ ಮುಂದೆ ಬಂದರೆ ಚಿಚ್ಚಿಕಟ್ಟೆ ಅಂತ ಯಾರನ್ನಾದ್ರೂ ಕೇಳಿದ್ರೆ ಖಂಡಿತ ಬರ್ತಾರೆ. ಖಂಡಿತ ವಿಸಿಟ್ ಆಗಿ ಟೇಸ್ಟ್ ಮಾಡಿ ಒಂದ್ಸರಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಒಳ್ಳೆ ಓಮ್ಲಿ ಫುಡ್ ಬೇಕು ಅನ್ನೋರು ಬಂದು ವಿಸಿಟ್ ಆಗಿ ಟೇಸ್ಟ್ ಮಾಡಿ ಆಮೇಲೆ ರಿವ್ಯೂ ಕೊಡಿ, ಓಕೆನಾ? Thank you. Friends, ಇವತ್ತು ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಖಂಡಿತವಾಗ್ಲೂ ನೀವು ಕಮೆಂಟ್ ಹಾಕಲೇಬೇಕು. ಚೆನ್ನಾಗಿ ಕಾಣಿಸ್ತಾ ಇದ್ದೀನ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಯಾಕೆ ವಿತೌಟ್ ಮಿಸ್ ನಾನು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು, ಖುಷಿ ಕೊಟ್ಟಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮಗೊಂದು ಒಳ್ಳೆ ಇನ್ಫಾರ್ಮೇಷನ್ ಕೂಡ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸುವ ಅಂತ ಹೇಳ್ತಾ bye bye, all take care ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Love you.